ಇಲ್ಲಿ ಸೇರಲು ಸ್ವರ್ಗವೇ ಬಂದಾಗಿದೆ, ಮನಸ್ಸೆಲ್ಲ ಒಂದಾಗಿದೆ. ಇಲ್ಲೇ ನಲಿದಾಡುವ ನಾವೆಲ್ಲ ಕುಣಿದಾಡುವ, ಇಲ್ಲೇ ನಲಿದಾಡುವ ನಾವೆಲ್ಲ ಕುಣಿದಾಡುವ.
क्यों रे, इतना फीलिंग में क्यों हो रे?
वो इसकी वो फेसबुक वाली वो चमिया है ना, कुतिया,
हाँ।
वो इसको डंप कर गई भाई।
दम?
हाँ।
दम बोले तो क्या रे?
ब्रेकअप होगा उसका, मालूम नहीं।
ब्रेकअप? ब्रेकअप बोले तो क्या रे?
ಅಣ್ಣ, ಅದೇನಿಲ್ಲ, ಯಾವನ್ ಜೊತೆನೆ ಓಡೋದ್ಲು.
आजकल के वो बच्चे ऐसा ही बात करते हैं ना।
अच्छा।
हाँ, वो क्या बोलते हैं वो, वो बाद में बात करने के लिए वो T Y Y L talk to you later. हाँ, ऐसा है वो।
अच्छा।
ಅದೇ ಅಣ್ಣ, ಆಮೇಲೆ ಸಿಗ್ತೀನಿ ಅಂತಾರಲ್ಲ, ಅದೇನೋ B R B B right back.
Right back.
ನನ್ನ ನಿಮ್ಮ ನಡುವೆ ಬೇಡ ಭೇದ ಭಾವ ಕಳೆಯೋಣ ಈ ರಾತ್ರಿಯ, ಮರೆತು ಎಲ್ಲ ನೋವ
L O L.
ಹೊಸ ಗೆಳೆತನ ಹೊಸ ಜೀವನ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ ಸರ್? ಇನ್ನೇನಾದರೂ ಬೇಕಾ?
ಸರಿ, ಇವ್ರದ್ದು ಒಂದು ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು. ನಮಸ್ಕಾರ.
ಸರ್ ಸರ್ ಇಲ್ಲಿ ಸರ್.
ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಿ, ನಾನು ಫೈಲ್ನ ಮೂವ್ ಮಾಡಿಸ್ತೀನಿ.
ಸರ್, ಎಷ್ಟಾಗುತ್ತೆ ಸರ್ ಇದೆಲ್ಲ?
ಹಾ, ಒಂದು ಇಪ್ಪತ್ತು ಸಾವಿರ ಆಗ್ಬೋದು.
ಏನು ಸರ್, ಮೊನ್ನೆ ತಾನೇ ಕಮ್ಮಿ ಹೇಳಿದ್ರಲ್ಲ ಸರ್? ನೋಡಿ ಸರ್.
ಏ, ವಿಧಾನಸೌಧದಲ್ಲಿ ಪೈಸಾ ಕೊಡದೆ ಏನೂ ಆಗಲ್ಲ. ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಡಿ.
ನನ್ನ ನಿಮ್ಮ ನಡುವೆ ಬೇಡ ಭೇದ ಭಾವ ಕಳೆಯೋಣ ಈ ರಾತ್ರಿಯ, ಮರೆತು ಎಲ್ಲ ನೋವ ಒಂದಾಗಿ
मैं सीरिया गया था, सीरिया। पूरा सेटिंग हो गया मेरा उधर। अगले हफ्ते फिर जा रहा हूँ, ठीक है? सब सेटिंग करके आता हूँ, फिक्र मत कर तू।
ನಾವೆಲ್ಲ ಕುಣಿದಾಡುವ, ಇಲ್ಲೇ ನಾವೆಲ್ಲ ಕುಣಿದಾಡುವ.
तेरे को ये चमिया चाहिए?
ಏ ಬೇಡ ಅಣ್ಣ, ಅವಳನ್ನೆಲ್ಲಿ ಮೇಂಟೈನ್ ಮಾಡೋಕೈತದೆ.
ಟೆನ್ಷನ್ ಮಾಡ್ಕೋಬೇಡ, ಇರೋ ಇವಳನ್ನ ಪಟಾಯಿಸ್ಬಿಟ್ಟು ಬರ್ತೀನಿ.
ಸರ್ ಸರ್ ಏನು ಸರ್ ನೀವು? ಸರ್ ನೀವೇ ಹೆಂಗಂದ್ರೆ ಹೆಂಗೆ ಸರ್?
कौन है बे तू?
Yes ma'am.
Patil, ಯಾರೋ ಟೆರರ್ ಸಸ್ಪೆಕ್ಟು ಮಾಲ್ನಲ್ಲಿದ್ದಾನೆ ಅಂತ ಇನ್ಫಾರ್ಮೇಶನ್ ಬಂತು. I am on my way, ನೀವು ಅಲ್ಲಿಗೆ ಬನ್ನಿ.
Okay ma'am, will be there in fifteen. चल, तेरे सीरिया जाने का टाइम आ गया।
Don't move. Freeze.
ಹ್ಮ್.
ಯಾರು ನೀನು? ನಿನ್ನ ಹೆಸರೇನು? ಮಾಲ್ನಲ್ಲಿ ಗಣ್ಣಿಟ್ಕೊಂಡು ಏನು ಮಾಡ್ತಿದ್ದಿ? What's your plan? ಯಾವ ಟೆರರಿಸ್ಟ್ ಆರ್ಗನೈಸೇಷನ್ ಜೊತೆ ನಿನ್ನ ಕನೆಕ್ಷನ್ಸ್ ಇದೆ? Come on, tell me.
ನನ್ನ ಮಗಳಿಲ್ಲಿ.
ನಿನ್ನ ಮಗಳ? What you mean?
ನನ್ನ ಮಗಳ ಮಾಲಲ್ಲೇ ಇದ್ದಾಳೆ. Her life is in danger. I have to save her. Please let me go.
One minute, calm down. ನಿನ್ನ ಕಥೆ ಏನು ಅಂತ ಹೇಳಿದ್ರೆ ನಾನು ನಿನಗೆ ಸಹಾಯ ಮಾಡ್ಬೋದು, ನಿನ್ನ ಮಗಳನ್ನು ಕಾಪಾಡ್ಬೋದು. ಹೇಳು.
Anu, reduce the volume. Anu, what's happening? ಸ್ಕೂಲ್ಗೆ ಲೇಟ್ ಆಗ್ತಿದೆ.
ಬಂದೆ ಮಾಮ್. ಹಾಯ್ ಅಪ್ಪ, ಗುಡ್ ಮಾರ್ನಿಂಗ್.
ಏ ಹಾಯ್, ಬೇಗ ಹೋಗು, ನಿಮ್ಮಮ್ಮ ಬೈತಾಳೆ.
Arvind, ನಿನ್ಗೆ ಸೆಪರೇಟ್ ಆಗಿ ಹೇಳ್ಬೇಕಾ?
One second, call you back. Chill ಯಾರ್. ಹ್ಮ್ ಏನು ಇವತ್ತು special? Wow, bread, nice.
Anu, what's this? Always on the phone.
Chill.
ಒಂದು ಆಮ್ಲೆಟ್ ಬೇಡವಾ?
No omelette today.
Oh, hi, good morning.
Hey Michael, long time.